ನಗರಸಭೆಯಲ್ಲಿ ಇತ್ತೀಚೆಗೆ ಹಲವಾರು ವಿಷಯಗಳ ಬಗ್ಗೆ, ಅಂದರೆ ಅಕ್ರಮಗಳ ಬಗ್ಗೆ ಸಾರ್ವಜನಿಕರು ಲೋಕಾಯುಕ್ತಕ್ಕೆ ದೂರುಗಳನ್ನು ಸಲ್ಲಿಸಿದ್ದರು ಎಂಬ ಹಿನ್ನೆಲೆಯಲ್ಲಿ ಲೋಕಾಯುಕ್ತ ದಾಳಿ ನಡೆಸಿದ್ದಾರೆ. ಸುಮಾರು 4 ಸರ್ಕಾರಿ ಕಾರುಗಳಲ್ಲಿ 4 ಜನ ಅಧಿಕಾರಿಗಳು ಹಾಗೂ 14ಕ್ಕೂ ಹೆಚ್ಚು ಸಿಬ್ಬಂದಿಗಳೊಡಗೂಡಿ ದಾಳಿಯನ್ನು ನಡೆಸಿದ್ದಾರೆ. ಆತ್ಮೀಯ ವೀಕ್ಷಕರೇ, ನಾನು ನಿಮ್ಮ ಗೋರಾ ಶ್ರೀನಿವಾಸ್, ನೀವು ನೋಡ್ತಾ ಇದ್ದೀರಿ Karunaadu times. ರಾಮನಗರ ಜಿಲ್ಲೆಯ ಚನ್ನಪಟ್ಟಣ ನಗರದಲ್ಲಿರುವಂತಹ ನಗರಸಭೆಯಲ್ಲಿ ಅಕ್ರಮವಾಗಿ ಈ ಖಾತೆಗಳನ್ನು ಮಾಡಿಕೊಡಲಾಗುತ್ತದೆ ಹಾಗೂ ಪ್ರತಿಯೊಂದಕ್ಕೂ ಲಂಚವನ್ನು ಕೊಡಬೇಕಾಗುತ್ತದೆ ಎಂಬ ಹಿನ್ನೆಲೆಯಲ್ಲಿ ಹಲವಾರು ಸಾರ್ವಜನಿಕರು ದೂರು ನೀಡಿದ ಹಿನ್ನೆಲೆಯಲ್ಲಿ ಇಂದು ಮಧ್ಯಾಹ್ನದ ಸಂದರ್ಭದಲ್ಲಿ ಲೋಕಾಯುಕ್ತ ಪೊಲೀಸರು ದಾಳಿ ನಡೆಸಿದ್ದಾರೆ. ಒಟ್ಟು 4 ಕಾರುಗಳಲ್ಲಿ 4 ಜನ ಅಧಿಕಾರಿಗಳಾದಂತಹ DYSP Gautam, DYSP Anantharamu, circle inspector Satish ಮತ್ತು ಸುಧೀರ್ ಸೇರಿದಂತೆ ಒಟ್ಟು 4 ಜನ ಅಧಿಕಾರಿಗಳು ಹಾಗೂ ಮತ್ತಿತರ ಸಿಬ್ಬಂದಿಗಳು ಒಗ್ಗೂಡಿ ದಾಳಿಯನ್ನು ನಡೆಸಿದ್ದಾರೆ. ದಾಳಿಯ ಸಂದರ್ಭದಲ್ಲಿ ಮುಂದೆ ಇರುವಂತಹ ಒಂದು ದೊಡ್ಡ ಗೇಟನ್ನು ಸಹ ಕ್ಲೋಸ್ ಮಾಡಿ, ಒಳಗಡೆ ಇರುವಂತಹ ಹಲವಾರು ಬಾಗಿಲುಗಳನ್ನು ಸಹ ಬಂದ್ ಮಾಡಿ, ನಗರಸಭೆಯಲ್ಲಿರುವಂತಹ ಪೌರಾಯುಕ್ತ ಸಿ ಪುಟ್ಟಸ್ವಾಮಿ ಸೇರಿದಂತೆ ಎಲ್ಲ ಅಧಿಕಾರಿಗಳ ಚೇಂಬರನ್ನು ಸಹ ತಡಕಾಡುತ್ತಿದ್ದಾರೆ. ಎಲ್ಲ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಹಾಗೂ ಇನ್ನಿತರ ನೌಕರ ವರ್ಗದವರ ಬಳಿ ಯಾವ ಯಾವ ದಾಖಲೆಗಳಿದೆ, ಯಾವ ಅಂದರೆ ಫೈಲ್ಗಳಿದೆ, ಆ ಫೈಲ್ಗಳಲ್ಲಿ ಏನೆಲ್ಲ ಅಕ್ರಮ ನಡೆದಿದೆಯಾ ಇಲ್ವಾ ಎಂಬುದನ್ನು ಪೊಲೀಸರು ತಡಕಾಡುತ್ತಿದ್ದಾರೆ. ಪೌರಾಯುಕ್ತರಾದಂತಹ ಸಿ ಪುಟ್ಟಸ್ವಾಮಿ ಅವರು ಈ ಮೊದಲು ಒಂದು ಬಾರಿ ಇವರ ಮೇಲೆ ಲೋಕಾಯುಕ್ತ ದಾಳಿ ನಡೆದಿತ್ತು. ತದನಂತರ ಒಂದಷ್ಟು ತಿಂಗಳ ಕಾಲ ಬೇರೆ ಕಡೆ ವರ್ಗಾಯಿಸಲಾಗಿತ್ತು. ತದನಂತರ ಇಲ್ಲಿಗೆ ಮತ್ತೆ ನಿಯೋಜನೆಗೊಂಡಿದ್ದರು. ಇದಾದ ನಂತರ ಚನ್ನಪಟ್ಟಣ ನಗರಸಭೆಯ ಆಡಳಿತ ಮಂಡಳಿ ಬಂದ ನಂತರವೂ ಸಹ ಆಡಳಿತ ಮಂಡಳಿಗೂ ಪೌರಾಯುಕ್ತರಿಗೂ ಪದೇ ಪದೇ ತಿಕ್ಕಾಟಗಳು ನಡೆಯುತ್ತಲೇ ಇದ್ದು, ಯಾವ ಮಟ್ಟಕ್ಕೆ ಅಂದರೆ ಜಿಲ್ಲಾಧಿಕಾರಿಗಳಿಗೆ ದೂರನ್ನು ನೀಡಿದರು, ಪೊಲೀಸ್ ಠಾಣೆಗೂ ಸಹ ದೂರುಗಳನ್ನು ನೀಡಿದರು, ಸರ್ಕಾರದ ಮೇಲ್ಮಟ್ಟದ ಅಧಿಕಾರಿಗಳಿಗೂ ಸಹ ಈ ಪೌರಾಯುಕ್ತರ ಮೇಲೆ ನಗರಸಭೆ ಆಡಳಿತವನ್ನ ಚುಕ್ಕಾಣಿ ಹಿಡಿದಿರುವಂತಹ ನಗರಸಭೆಯ ಪ್ರಥಮ ಪ್ರಜೆ ಎನಿಸಿಕೊಂಡಂತಹ ಅಧ್ಯಕ್ಷ ಪ್ರಶಾಂತ್ ಸೇರಿದಂತೆ ಹಲವಾರು ಸದಸ್ಯರು ಇವರ ಮೇಲೆ ದೂರನ್ನು ನೀಡಿದ್ದಾರೆ. ನಗರಸಭೆ ಮುಂಭಾಗವೂ ಸಹ ಪ್ರತಿಭಟನೆಯನ್ನು ನಡೆಸಿದ್ರು. ಯಾವುದಕ್ಕೂ ಸಹ ಸಿ ಪುಟ್ಟಸ್ವಾಮಿಯವರು ಜಗ್ಗದೆ ಅವರ ಕೆಲಸವನ್ನು ಅವರು ಮಾಡ್ಕೊಂಡು ಹೋಗ್ತಾ ಇದ್ರು. ಸರಿಯೋ ತಪ್ಪೋ ಅದನ್ನು ಅಧಿಕಾರಿಗಳು ಹೇಳ್ತಾರೆ ಅಥವಾ ಇವರು ಕೊಟ್ಟಿರುವಂಥ ದಾಖಲೆಗಳು ಹೇಳ್ತವೆ. ಒಟ್ಟಾರೆ ಸಿ ಪುಟ್ಟಸ್ವಾಮಿ ಅಂದರೆ ಪೌರಾಯುಕ್ತ ಸಿ ಪುಟ್ಟಸ್ವಾಮಿ ಅವರ ಮೇಲೆ ಇದು ಎರಡನೇ ಬಾರಿಗೆ ಲೋಕಾಯುಕ್ತ ದಾಳಿ ಆಗ್ತಾ ಇರುವಂತ. ಜಿಲ್ಲಾಧಿಕಾರಿಗಳಿಗೆ ಪತ್ರವನ್ನು ಬರೆದಿದ್ರು, ಸ್ವತಃವಾಗಿ ದೂರು ಕೊಟ್ಟಿದ್ರು, ಇಲ್ಲಿ ಪೊಲೀಸರಿಗೂ ಸಹ ಕಂಪ್ಲೇಂಟ್ಗಳನ್ನ ಮಾಡಿದ್ರು, ಯಾವುದನ್ನು ಇದುವರೆಗೂ ವರ್ಕೌಟ್ ಆಗಿರಲಿಲ್ಲ. ಈಗ ಏಕಾಏಕಿ ಲೋಕಾಯುಕ್ತ ಪೊಲೀಸರು ದಾಳಿಯನ್ನು ನಡೆಸಿದ್ದಾರೆ. ಬಹುಶಃ ಸಂಜೆವರೆಗೂ ಈ ದಾಳಿ ಮುಂದುವರಿಯುತ್ತೆ. ಮುಂದೆ ಏನಾಗುತ್ತೆ, ಏನು ದಾಖಲೆಗಳು ಸಿಗುತ್ತೆ, ಯಾರಾದರೂ ಸಸ್ಪೆಂಡ್ ಆಗ್ತಾರಾ, ಎಲ್ಲಾ ಕುತೂಹಲಗಳಿಗೂ ಮತ್ತೊಮ್ಮೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನೀವು ಕರುನಾಡು ಟೈಮ್ಸ್ ಚಾನಲನ್ನು ವೀಕ್ಷಣೆ ಮಾಡಬೇಕು, ಸಬ್ಸ್ಕ್ರೈಬ್ನ ಮಾಡಬೇಕು ಅಂತೇಳಿ ಮನವಿ ಮಾಡ್ಕೊಳ್ತೇನೆ.